ಕೋಲಾರ ತಾಲೂಕಿನ ಈ ಒಂದು ಗ್ರಾಮದಲ್ಲಿ ಅಡುಗೆ ಮಾಡಲು ಬಳಸುವಂತಹ ಸಿಲಿಂಡರ್ ಸ್ಫೋಟಗೊಂಡು ಮನೆ ಕುಸಿತಗೊಂಡಿದೆ. ಇನ್ನು ಮನೆಯಲ್ಲಿದ್ದಂತಹ ಮೂವರಿಗೆ ಗಂಭೀರ ಗಾಯವಾಗಿರುವಂಥದ್ದು. ಎಸ್, ಈ ಕುರಿತಂತೆ ಬ್ರೇಕಿಂಗ್ ಲಭ್ಯವಾಗ್ತದೆ. ಕೋಲಾರ ತಾಲೂಕಿನ ಕೋಡಿಕಣ್ಣೂರು ಗ್ರಾಮದಲ್ಲಿ ಸಿಲಿಂಡರ್ ಸ್ಫೋಟಗೊಂಡಿದೆ. ಸ್ಫೋಟದಲ್ಲಿ ಮುನಿರಾಜು ಎಂಬುವರಿಗೆ ಸೇರಿದ ಕಲ್ಲು ಚಪ್ಪಡಿ ಮನೆ ಕುಸಿತಗೊಂಡಿರುವಂಥದ್ದು. ಮನೆಯಲ್ಲಿದ್ದ ಮುನಿರಾಜು, ರತ್ನಮ್ಮ, ನೇತ್ರ ಎಂಬುವರಿಗೆ ಗಂಭೀರ ಗಾಯವಾಗಿದೆ. ಮೂವರು ಗಾಯಾಳುಗಳನ್ನ ಕೋಲಾರ ಎಸ್ಎನ್ಆರ್ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಅಡುಗೆ ಮಾಡುವಾಗ ಸ್ಫೋಟಗೊಂಡ ಸಿಲಿಂಡರ್, ಅಡುಗೆ ಮನೆ ಮೇಲ್ಛಾವಣಿ ಕುಸಿತವಾಗಿದೆ. ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂಥದ್ದು. ಕೋಡಿಕಣ್ಣೂರು ಗ್ರಾಮದಲ್ಲಿ ಘಟನೆ ಸಂಭವಿಸಿದೆ. ಇನ್ನು ಸ್ಫೋಟದಲ್ಲಿ ಮುನಿರಾಜು ಎಂಬುವರಿಗೆ ಸೇರಿದ ಕಲ್ಲು ಚಪ್ಪಡಿ ಮನೆ ಕುಸಿತಗೊಂಡ್ರೆ ಮನೆಯಲ್ಲಿದ್ದಂತಹ ಮುನಿರಾಜು, ರತ್ನಮ್ಮ, ನೇತ್ರ ಎಂಬುವರಿಗೆ ಗಂಭೀರ ಗಾಯವಾಗಿರುವಂಥದ್ದು. ಅಡುಗೆ ಮಾಡುವಾಗ ಸ್ಫೋಟಗೊಂಡಿದೆ ಒಂದು ಸಿಲಿಂಡರ್. ಅಡುಗೆ ಮನೆ ಮೇಲ್ಛಾವಣಿ ಕುಸಿತವಾಗಿದೆ. ಏನು ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಸ್ಥಳಕ್ಕೆ ಧಾವಿಸಿ ಬೆಂಕಿಯನ್ನು ನಂದಿಸಿದ್ದಾರೆ ಅಗ್ನಿಶಾಮಕ ದಳದ ಸಿಬ್ಬಂದಿ. ಸ್ಥಳಕ್ಕೆ ಕೋಲಾರದ ತಹಶೀಲ್ದಾರ್ ನಯನ, ಡಿವೈಎಸ್ಪಿ ನಾಗ್ತೆ ಕೂಡ ಭೇಟಿಯನ್ನ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಸದ್ಯಕ್ಕೆ ಏನೋ ಒಂದು ಮನೆ ಕುಸಿತಗೊಂಡಿತ್ತು ಸಿಲಿಂಡರ್ ಸ್ಫೋಟದಿಂದ, ಅದನ್ನ ಜೆಸಿಬಿಯಿಂದ ತೆರವುಗೊಳಿಸಿದ್ದಾರೆ ಪೊಲೀಸರು. ಅದೃಷ್ಟವಶಾತ್ ಮೂವರು ಕೂಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸಿಲಿಂಡರ್ನ ಬಳಸುವಾಗ ಒಂದಷ್ಟು ಮುನ್ನೆಚ್ಚರಿಕೆ ಕ್ರಮವನ್ನ ವಹಿಸಬೇಕು ಅನ್ನುವಂತಹ ವಿಚಾರವನ್ನ ಹೇಳಿರ್ತಾರೆ ಎಲ್ಲರೂ ಕೂಡ. ಅಂತ ಅಂದ್ರೆ ಏನಪ್ಪಾ ಅಂತಂದ್ರೆ, ಸಿಲಿಂಡರ್ನ ಬಳಸ್ತಾ ಇದೀವಿ ಅಂದಾಗ ಸಂಪೂರ್ಣವಾಗಿ ಗಾಳಿ ಬೆಳಕು ಇರುವಂತಹ ಜಾಗದಲ್ಲಿ ಸಿಲಿಂಡರ್ ಅನ್ನ ಬಳಸಬೇಕು. ಆದಷ್ಟು ಸೂಕ್ಷ್ಮವಾಗಿ ಸಿಲಿಂಡರ್ ಅನ್ನ ಬಳಸಬೇಕು. ಎಲ್ಲೇ ಒಂದು ಮನೆಯಿಂದ ಹೊರಗಡೆ ಹೋಗ್ತಾ ಇರುವಾಗೂ ಕೂಡ ಸಿಲಿಂಡರ್ ಆಫ್ ಆಗಿದ್ಯಾ ಅಥವಾ ಆನಲ್ಲಿದ್ಯಾ, ಈ ರೀತಿಯಾದಂತಹ ಎಚ್ಚರಿಕೆಯನ್ನ ನೋಡ್ಕೊಂಡು ಓಡಾಡ್ಬೇಕು. ಏನೋ ಒಂದು ಪುಟಾಣಿ ಮನೆಯಲ್ಲೇನೋ ಮಾಡ್ತಾ ಇದೀವಿ ಅಥವಾ ಗಾಳಿ ಬೆಳಕು ಹೆಚ್ಚಾಗಿಲ್ಲ ಅಂತಹ ಜಾಗದಲ್ಲಿ ನಾವು ಸಿಲಿಂಡರ್ ಅನ್ನ ಬಳಸ್ತಿದ್ದೀವ ಅನ್ನುವಾಗ ಅತಿ ಸೂಕ್ಷ್ಮವಾಗಿ ಸಿಲಿಂಡರ್ ಅನ್ನ ಬಳಸಬೇಕು. ಸಿಲಿಂಡರ್ ಲೀಕ್ ಆಗ್ತಾ ಇದೆಯಾ ಅಥವಾ ಏನಾದ್ರು ವಾಸನೆ ಬರ್ತಾ ಇದೆಯಾ, ಪಕ್ಕದಲ್ಲೇ ಏನಾದ್ರೂ ಸ್ಫೋಟಗೊಳ್ಳುವಂತಹ ವಸ್ತು ಏನಾದ್ರೂ ಇದೆಯಾ, ಧೂಮಪಾನದಿಂದ ನಿಷೇಧವಾಗಿರ್ಬೇಕು ಅಂತಂದ್ರೆ ಅದರಲ್ಲಿ ಯಾವುದೇ ಒಂದು ಕಿಡಿ ತಾಗುವಂತಹ ಜಾಗ ಇರಬಾರ್ದು, ಮತ್ತೆ ಶಾರ್ಟ್ ಸರ್ಕ್ಯೂಟ್ ಆಗುವಂತಹ ವೈರ್ಗಳಿರಬಾರ್ದು. ಈ ರೀತಿಯಾದಂತಹ ಒಂದಷ್ಟು ಕ್ರಮಗಳನ್ನ ಪಾಲಿಸಬೇಕು ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಆದ್ರೆ ಅಕಸ್ಮಾತ್ ಆಗಿ ಈ ಒಂದು ಅಡುಗೆ ಮಾಡುವಾಗ ಸ್ಫೋಟಗೊಂಡಿದೆ ಸಿಲಿಂಡರ್, ಯಾವ ಕಾರಣಕ್ಕಾಯ್ತು ಈ ಒಂದು ಎಲ್ಲ ವಿಚಾರವನ್ನ ಸಂಪೂರ್ಣವಾಗಿ ಡೀಟೇಲ್ಸ್ ಆಗಿ ತಿಳಿಸೋದಕ್ಕೆ ಪ್ರತಿನಿಧಿ ಹರ್ಷವರ್ಧನ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಹರ್ಷವರ್ಧನ್, ಯಾವೊಂದು ಕಾರಣಕ್ಕಾಗಿ ಸಿಲಿಂಡರ್ ಸ್ಫೋಟಗೊಂಡಿರುವಂತದ್ದು, ಏನ್ ರೀಸನ್ ಅಂತ?
ರಮ್ಯಾ, ಏನಂತಂದ್ರೆ ಬೆಳಿಗ್ಗೆ ಅವರ ಮನೆಯಲ್ಲಿ ಅಡಿಗೆ ಮಾಡುವಂತ ಸಂದರ್ಭದಲ್ಲಿ ಘಟನೆ ನಡೆದಿರುವಂತದ್ದು ಆಗಿರೋದು. ಏನಂತಂದ್ರೆ ಕೋಲಾರ ತಾಲೂಕಿನ ಕೋಡಿಕಣ್ಣೂರು ಅಂತ, ಕೋಲಾರದಿಂದ ಒಂದು 3 ಕಿಲೋಮೀಟರ್ 2 ಕಿಲೋಮೀಟರ್ ದೂರದ ಸಮೀಪದಲ್ಲಿರುವಂತಹ ಕೋಡಿಕಣ್ಣೂರು ಅಂತ ಗ್ರಾಮದಲ್ಲಿ ಮುನಿರತ್ನ ಮುನಿರಾಜು ಎನ್ನುವರು ಮನೆಯಲ್ಲಿ ಮೊನ್ನೆ ಅಡಿಗೆ ಮಾಡುವಂತ ಸಂದರ್ಭದಲ್ಲಿ ಮನೆಯಲ್ಲಿ ಮುನಿರಾಜು ಮತ್ತೆ ಅವರ ಪತ್ನಿ ಮತ್ತೆ ಅವರ ಮಗಳು ಅನ್ನೋದು ಮೂವರಿದ್ರು. ಮೂವರು ಅಡಿಗೆ ಮಾಡುವಂತ ಸಂದರ್ಭದಲ್ಲಿ ಈ ಗ್ಯಾಸ್ ಸಿಲಿಂಡರ್ ಸ್ಫೋಟ ಅನ್ನೋದು ಆಗಿ ಮನೆ ಮೇಲ್ಛಾವಣಿ ಮುರಿದು ಬಿದ್ದಿದೆ ಅಂತ ಒಂದು ಘಟನೆ ನಡೆದಿದೆ. ಏನಂತಂದ್ರೆ ಮುನಿರಾಜು ಎಂಬುವರಿಗೆ ಒಂದ್ ಸ್ವಲ್ಪ ಸಣ್ಣ ಪುಟ್ಟ ಗಾಯಗಳಾಗಿದೆ, ಮತ್ತೆ ಮೈಯೆಲ್ಲ ಸುಟ್ಟುವಂತ ಗಾಯಗಳಾಗಿದೆ, ಮತ್ತೆ ಅವರ ಪತ್ನಿಗೂ ಗಾಯ ಆಗಿರುವಂತದ್ದು. ಒಟ್ಟಾರೆ ಏನಂತಂದ್ರೆ ಟೋಟಲ್ ಆಗಿ ಅವ್ರಿಗೆ ಸ್ವಲ್ಪ ಸಣ್ಣ ಪುಟ್ಟ ಗಾಯಗಳಂತಹ ಆಗಿರುವಂತದ್ದು ಘಟನೆ ನಡೆದಿದೆ.
ಎಸ್ ಹರ್ಷವರ್ಧನ್, ಏನೊಂದು ರೀಸನ್? ಏನಾದ್ರು ಸಿಲಿಂಡರ್ ಲೀಕ್ ಆಗ್ತಾ ಇತ್ತಂತ ಅಥವಾ ಏನಾದ್ರು ಸ್ಮೆಲ್ ಏನಾದ್ರು ಬಂದಿತ್ತಾ ಅಥವಾ ಎಕ್ಸ್ಪೈರಿ ಡೇಟ್ ಏನಾದ್ರು ಆಗಿತ್ತಾ, ಏನ್ ಕಾರಣ ಅಂತ?
ರಮ್ಯಾ, ಏನಿಲ್ಲ, ಏನಂತಂದ್ರೆ ರಾತ್ರಿ ಅವರು ಸಿಲಿಂಡರ್ ಆಫ್ ಮಾಡಿ ಮಲಗಿದಾರಂತೆ. ಪುನಃ ಈಗೇನ್ ಬೆಳಗಿನ ಜಾವ ಎದ್ದು ಮತ್ತೆ ರೊಟೀನ್ ಅಡಿಗೆ ಮಾಡುವಂತ ಸಂದರ್ಭದಲ್ಲಿ ಅವ್ರಿಗೆ ಆ ಗ್ಯಾಸ್ ರನ್ನಿಂಗ್ ಅಲ್ಲಿ ಇದ್ದಾಗೆ ಸ್ಫೋಟಗೊಂಡಿರುವಂತ ಸಂದರ್ಭದಲ್ಲಿ ಈ ತರ ಗಾಯ ಆಗಿರೋಂತ ನಡೆದಿದೆ ಈಗ ರಮ್ಯಾ.
ಓಕೆ, ಯಾವ ರೀತಿ ಚಿಕಿತ್ಸೆಗೆ ಸ್ಪಂದಿಸಿದ್ದಾರೆ, ಹೇಗಿದೆ ಅವರ ಆರೋಗ್ಯ ಇವಾಗ?
ರಮ್ಯಾ, ಏನಂತಂದ್ರೆ ಈಗ ಚಿಕಿತ್ಸೆ ಏನಂತದ್ದು ಪಡೀತಿದ್ದಾರೆ. SNR ಸರ್ಕಾರಿ ಆಸ್ಪತ್ರೆಯಲ್ಲಿ ಪಡೀತಿದ್ದಾರೆ. ಮತ್ತೆ ತಿರ್ಗಿ ಸ್ಥಳಕ್ಕೆ ಕೋಲಾರ ತಾಲೂಕಿನ ದಂಡಾಧಿಕಾರಿಗಳು ಮತ್ತೆ DYSP ಮತ್ತೆ ಪೊಲೀಸ್ ಅವರು ಪರಿಶೀಲನೆ ಮಾಡಿ ಅಗ್ನಿಶಾಮಕವಂತವರು ಅಗ್ನಿಯನ್ನು ನಂದಿಸುವಂತ ಕೆಲಸ ಮಾಡ್ತಿದ್ದಾರೆ ರಮ್ಯಾ.
ಎಸ್, ಧನ್ಯವಾದಗಳು ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಏನೆಂದು ಸಿಲಿಂಡರ್ನ ಬಳಸುವಾಗ ಅತಿ ಸೂಕ್ಷ್ಮವಾಗಿ ಅತಿ ಎಚ್ಚರಿಕೆಯಿಂದ ಬಳಸಬೇಕು. ಯಾಕಂತ ಅಂದ್ರೆ ಇಂತಹ ಅವಘಡಗಳು ಸಂಭವಿಸುತ್ತೆ. ಏನೋ ಸಿಲಿಂಡರ್ ಕಡೆಯಿಂದ ಒಂದಷ್ಟು ಏಜೆನ್ಸಿಗಳಿಂದ ಕೂಡ ಮುನ್ನೆಚ್ಚರಿಕೆ ಕ್ರಮಗಳನ್ನು ಯಾವ ರೀತಿ ಒಂದು ಸ್ಫೋಟಗೊಂಡಾಗ ಯಾವ ರೀತಿ ಒಂದು ಕ್ರಮಗಳನ್ನ ಇದು ಮಾಡಬೇಕು, ಅಥವಾ ಇನ್ನೊಂದು ವಾಸನೆ ಬರ್ತಾ ಇದೆ ಅಥವಾ ಲೀಕೇಜ್ ಆಗ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ಏನ್ ಮಾಡಬೇಕು ಅನ್ನುವಂಥ ವಿಚಾರವಾಗಿ ಕೂಡ ಕಾರ್ಯಾಗಾರವನ್ನ ಕೂಡ ಹಮ್ಮಿಕೊಂಡಿರ್ತಾರೆ. ಅವೆಲ್ಲ ಕೂಡ ಉಪಯೋಗಿಸ್ಕೋಬೇಕು ಜನರು ಅಂತಂದ್ರೆ ಸಾಕಷ್ಟು ಎಚ್ಚರಿಕೆಯಿಂದ ವಹಿಸಿದ್ರೆ ಇಂತಹ ಅವಘಡವನ್ನ ಕೂಡ ತಪ್ಪಿಸ್ಬೋದು ಅಂತಾನೆ ಹೇಳ್ಬೋದು. ಯಾವ ಕಾರಣಕ್ಕಾಯ್ತು, ಇವಾಗ ಸದ್ಯಕ್ಕೆ ಏನ್ ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಾರೆ, ಇನ್ನಷ್ಟು ಮಾಹಿತಿ ಅವರು ಈ ಒಂದು ಚಿಕಿತ್ಸೆಯನ್ನು ಒಳಗೊಂಡು ಹುಷಾರಾದ ನಂತರ ಒಂದಷ್ಟು ಮಾಹಿತಿ ಲಭ್ಯವಾಗಲಿದೆ.